ಎಲ್ಲ ರೈತ ಬಾಂಧವರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕಾಗಿ ಎಲ್ಲರಿಗೂ ನಾನು ಮತ್ತೊಮ್ಮೆ ನಿಮಗೆ ಸ್ವಾಗತ ಕೋರ್ತೀನಿ. ಸೊ ನಾವು ಸುಮಿಟೋಮೋ ಕಂಪ್ನಿಯಿಂದ ನಾವಿಲ್ಲಿ ಬಂದಿದ್ದೀವಿ. ನನ್ನ ಹೆಸರು ಡಾಕ್ಟರ್ ಪ್ರದೀಪ್ ಅಂತೇಳಿ. ನಾನು ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತೀನಿ ಸುಮಿಟೋಮೋ ಕಂಪ್ನಿನಲ್ಲಿ. ಇವರು ನಮ್ಮ ರೈತರು ರವಿ ಅಂತೇಳಿ. ನಾವು ಇವ್ರ ಜಮೀನಿನಲ್ಲಿ ಮೊದಲು ನಾವು ಕೋರ್ಕೋ ಅಂತ ಕೀಟನಾಶಕನ ನಾವು ಪ್ರಾತ್ಯಕ್ಷತೆ ಕೊಟ್ಟಿದ್ವಿ. ಯಾವ್ದಕ್ಕೆ ಕೊಟ್ಟಿದ್ವಿ ಅಂದ್ರೆ, ನಿಮಗೆ ಈ ಭಾಗದಲ್ಲಿ ಸೈನಿಕ ಹುಳು ಬಾಧೆ ತುಂಬಾ ಜಾಸ್ತಿ ಇದೆ. ಮತ್ತೆ ಸೈನಿಕ ಹುಳು ಬಾಧೆನ ಹೇಗೆ ನಿರ್ವಹಣೆ ಮಾಡಬೇಕು, ಕೋರ್ಕೋ ಮಾಡೋದ್ರಿಂದ ಹೇಗೆಲ್ಲ ಎಷ್ಟು ದಿನಗಳ ತನಕ ನಾವು ಕಂಟ್ರೋಲ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವ್ರಿಗೆ ಪ್ರಾತ್ಯಕ್ಷತೆ ಕೊಟ್ಟು ಅದರೊಂದು ರಿಸಲ್ಟ್ ತೋರಿಸಿದ್ಮೇಲೆ ಅವರು ಮತ್ತೆ ಎಲ್ಲಾ ಒಂದು ಅವರ ಜಮೀನಿಗೆ ಇದನ್ನ ಬಳಸಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಇವತ್ತು ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ. ಸೊ ಯಾವ ರೀತಿ ಅದು ಕೆಲಸ ಮಾಡಿದೆ, ಸೊ ಅದ್ರ ಮಾಡೋದ್ರಿಂದ ಏನು ಉಪಯೋಗ ಆಗುತ್ತೆ ರೈತರಿಗೆ, ಸೊ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ ನಾನು ಈ ಪ್ರಾಡಕ್ಟ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಪ್ರಾಡಕ್ಟ್ ಬಂದ್ಬಿಟ್ಟು ಈ ಹೆಸರು ಏನು ಹೇಳಿ, ಕೋರ್ಕೋ ಅಂತೇಳಿ. ಪ್ರಾಡಕ್ಟ್ ಹೆಸರು ಹೇಳಿ, ಕೋರ್ಕೋ.
ಕೋರ್ಕೋ.
ಈ ಕೋರ್ಕೋ ಅನ್ನೋದು ಸುಮಿಟೋಮೋ ಕಂಪ್ನಿಯ ಒಂದು ಕೀಟನಾಶಕ. ಇದನ್ನ ನಾವು ಸೈನಿಕ ಹುಳು ಮೇಲೆನೆ ಬಳಸೋದಿಕ್ಕೆ ತಯಾರು ಮಾಡಿರ್ತಕ್ಕಂಥ ಒಂದು ಕೀಟನಾಶಕ. ಸೊ ಇದರ ಉಪಯೋಗಗಳೇನು, ಯಾವ ಪ್ರಮಾಣದಲ್ಲಿ ಬಳಸಬೇಕು, ಯಾವ ಸಮಯದಲ್ಲಿ ಬಳಸಬೇಕು ಅಂತ ನೋಡೋಣ. ಸೊ ಇದು ಬಂದು ಒಂದು ಎಕರೆಗೆ ನಾವು 300 ಗ್ರಾಂ ಪ್ರಮಾಣದಲ್ಲಿ 150ರಿಂದ 200 ಲೀಟರ್ ನೀರಿನಲ್ಲಿ ಬಳಸಬೇಕು. ಯಾವ ಸಮಯದಲ್ಲಿ ಬಳಸಬೇಕು? ನಾವು ಬಿತ್ತನೆ ಮಾಡಿದ ಸುಮಾರು 20 ಅಥವಾ 25 ದಿನ ಒಳಗಡೆ. ಯಾವಾಗ ನಮ್ಗೆ ಸೈನಿಕ ಹುಳು ಬಾಧೆ ಯಾವಾಗ ಸ್ಟಾರ್ಟ್ ಆಗಿರುತ್ತೆ? ಸುಮಾರು 10 ದಿನಗಳ ನಂತರನೇ ಶುರುವಾಗ್ಬಿಡುತ್ತೆ. ಮೊಟ್ಟೆ ಇಕ್ಬಿಟ್ಟಿರ್ತದೆ. ಸುಮಾರು ಒಂದು ಹೆಣ್ ಪತಂಗ 150ರಿಂದ 300 ಮೊಟ್ಟೆಗಳನ್ನ ಗುಂಪು ಗುಂಪಾಗಿ ಅಂತದ್ದು 1500 ಮೊಟ್ಟೆಗಳನ್ನ ಒಂದ್ ಬಾರಿ ಇಡುತ್ತೆ ಒಂದು ಹೆಣ್ ಪತಂಗ. ಅಂತದ್ದು ಎಷ್ಟು ಪತಂಗಗಳು ಬಂದು ಎಷ್ಟು ಮೊಟ್ಟೆ ಇಕ್ಬೋದು, ಅಷ್ಟೆಲ್ಲಾ ಮೊಟ್ಟೆಗಳು ಆಚೆ ಬಂದ್ರೆ ಎಷ್ಟು ಮರಿ ಹುಳುಗಳು ಆಚೆ ಬರ್ಬೋದಲ್ವಾ? ಸೊ ಮೊಟ್ಟೆ ಇಡೋ ಸಮಯ ಯಾವುದು? ಒಂದು ವಾರ. ನೀವು ನಾಟಿ ಮಾಡ್ದ 8 ದಿನ 10 ದಿನದಲ್ಲೇ ಏನಾಗುತ್ತೆ, ಅದು ನಿಶಾಚರಿ, ಅಂದ್ರೆ ಸಂಜೆ ಹೊತ್ತು ಮಾತ್ರ ಹಾರಾಟ ನಡೆಸುತ್ತೆ, ನಿಮ್ಗೆ ಗೊತ್ತಾಗಲ್ಲ. ಸೊ ಅದು ಮೊಟ್ಟೆ ಇಕ್ಕಿದ ತಕ್ಷಣ ಸುಮಾರು 3 ದಿನದಲ್ಲಿ ಮೊಟ್ಟೆ ಒಡೆದು ಆಚೆ ಬಂದ್ಬಿಡುತ್ತೆ. ಅವಾಗ ಏನ್ ಮಾಡ್ಬೇಕು ನಾವು? ಮೊಟ್ಟೆ ನಮ್ ಕಣ್ ಕಾಣಲ್ಲ, ನಮ್ಗ್ ಕಾಣೋದೇನು ಮೊದಲನೇ ಹಂತದ ಮರಿನೂ ಕಾಣಲ್ಲ, ಎರಡನೇ ಹಂತದ ಮರಿ ಅದು ಮೇಲೆ ಕೆರೆದು ತಿಂತಾ ಇರುತ್ತೆ. ಸೊ ಹಾನಿ ಮಾಡೋ ಹಂತ ಬಂದಾಗ ಮಾತ್ರ ನಮಗ್ ಕಾಣುತ್ತೆ. ಮತ್ತೆ ಸುಳಿಗೆ ಹೋದ್ಮೇಲೆ ಸುಳಿ ತಿನ್ನೋ ಹಂತದಲ್ಲಿ ಮಾತ್ರ ಕಾಣುತ್ತೆ. ನಾವು ಅವಾಗ ನಾವು ಎಣ್ಣೆ ಅಥವಾ ಕೀಟನಾಶಕಗಳನ್ನ ಬಳಸಕ್ ಹೋದ್ರೆ ನಮ್ಗೆ ಸರಿಯಾದ ಒಂದು ಕಂಟ್ರೋಲ್ ಸಿಗೋದಿಲ್ಲ, ನಿರ್ವಹಣೆ ಮಾಡಕ್ಕಾಗಲ್ಲ. ನಾವೇನ್ ಮಾಡ್ಬೇಕು, ಕೀಟ ಬಂದಿದೆ ಅಂತ ನಾವು ನಮ್ಮ ಮನಸ್ಸಿಗೆ ನಾವು ಅನ್ಸ್ಕೋಬೇಕು. ಯಾಕಂದ್ರೆ ಆಲ್ರೆಡಿ ಇರುತ್ತದು, ಸಣ್ಣ ಸಣ್ಣ ಮರಿಗಳಿರ್ತವೆ, ಕಾಣೋದಿಲ್ಲ. ನಾವು ಇವಾಗ 15 ದಿನಗಳ ನಂತರ 25 ದಿನದೊಳಗಡೆ ನಾವು ಈ ಕೋರ್ಕೋ ಕೀಟನಾಶಕನ ನಾವು ಸಿಂಪಡಣೆ ಮಾಡ್ಬೇಕು. ಇದು WDG formulation ಇರ್ತಕ್ಕಂಥ ಒಂದು ಕೀಟನಾಶಕ. ಸಿಂಪಡಣೆ ಮಾಡೋರ್ಗೆ ಮತ್ತೆ ಪರಿಸರಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅದು ಒಂದು ಅಡ್ವಾಂಟೇಜು. ಇನ್ನೊಂದು ಅಡ್ವಾಂಟೇಜ್ ಏನು, ಇದರಲ್ಲಿ ತತ್ತಿ ನಾಶಕ ಇರೋದ್ರಿಂದ ಸಪೋಸ್ ನೀವು ಮುಂಚಿತವಾಗಿ ಬಳಸೋದ್ರಿಂದ ತತ್ತಿ ಪೂರ್ಣವಾಗಿ ಸಾಯುತ್ತೆ. ಮತ್ತೆ ಮರಿಗಳಿದ್ರೆ ಮರಿ ಯಾವುದೇ ಹಂತದಲ್ಲಿ ಇದ್ರೂ ಸಾಯುತ್ತೆ. ಇದರಿಂದ ಏನಾಗುತ್ತೆ ನಮ್ಗೆ ಉಪಯೋಗ, ಆ ತಲೆಮಾರು ಏನಿರುತ್ತೆ, ಸಪೋಸ್ ಒಂದ್ ತಲೆಮಾರು ಬಂದು ಅಲ್ಲಿ ಮೊಟ್ಟೆ ಇಕ್ಕಿರುತ್ತಲ್ಲ, ಆ ತಲೆಮಾರೇ ಹೋಗ್ಬಿಟ್ರೆ ಇನ್ನೊಂದ್ ತಲೆಮಾರು ಬರೋದಕ್ಕೆ ತುಂಬಾ ಸಮಯ ಹಿಡಿದು ಬಿಡುತ್ತಲ್ವಾ. ಅಷ್ಟೊತ್ತಿಗೆ ಏನಾಗುತ್ತೆ, ಗಿಡ ಸುಮಾರು ಮುಂದಿನ 20 ದಿನಗಳ ತನಕ ನಿಮ್ಗೆ ರಕ್ಷಣೆ ಒದಗಿಸುತ್ತೆ. ನೀವು 15 ದಿನ ಅಥವಾ 20 ದಿನಕ್ಕೆ ಸ್ಪ್ರೇ ಮಾಡಿದ್ರಿ ಅನ್ಕೊಳ್ಳಿ, ಮತ್ತೆ 20 ದಿನ ನಿಮ್ಗೆ ರಕ್ಷಣೆ ಒದಗಿಸಿದ್ರೆ ಏನಾಗುತ್ತೆ, ಗಿಡ ಬಲ್ತೋಗ್ಬಿಡುತ್ತೆ, ದಪ್ಪ ಆಗುತ್ತೆ ಮತ್ತೆ ಬಲಿಯುತ್ತೆ. ಯಾವಾಗ ಗಿಡ ಬಲಿಯುತ್ತೆ, ಎಲೆ ತುಂಬಾ ಮಂದವಾಗುತ್ತೆ. ಮಂದವಾಗಿರೋ ಎಲೆನ ಸಣ್ಣ ಕೀಟ ತಿನ್ನಕ್ಕಾಗಲ್ಲ. ಸಣ್ಣ ಕೀಟ ಏನ್ ಮಾಡುತ್ತೆ, ತಿನ್ನೋದಿಲ್ಲ, ಕೆರೆಯುತ್ತೆ. ಸೊ ಎಲೆ ಮಂದವಾಗ್ಬಿಟ್ರೆ ಸಣ್ಣ ಕೀಟ ಕೆರೆಯೋದಕ್ಕಾಗೋದಿಲ್ಲ. ಅಂದ್ರೆ ನಿಮ್ಗೆ ವಾಪಸ್ ಬಂದು ಮೊಟ್ಟೆ ಇಟ್ಟು ಹಾನಿ ಮಾಡೋದಕ್ಕೆ ಆಗೋದಿಲ್ಲ. ಅದನ್ನ ಒಂದು ಅರ್ಥ ಮಾಡ್ಕೊಳ್ಳಿ. ಸೊ ಅದರಿಂದ ನಾವು ಇದನ್ನ ಮುಂಚಿತವಾಗಿ ಬಳಸೋದ್ರಿಂದ ಏನಾಗುತ್ತೆ, ತತ್ತಿ ನಾಶಕ ಇರೋದ್ರಿಂದ ತತ್ತಿ ಹೊರಟೋಗುತ್ತೆ. ಸಪೋಸ್ ತತ್ತಿಂದ ಏನೋ ಮರಿ ಆಚೆ ಬಂದಿದ್ರೆ ಮರಿಗಳು ಎಲ್ಲ ಸತ್ತೋಗುತ್ತೆ. ಮತ್ತೆ ಒಡೆದ ಒಂದು 4-5 ದಿನ ಅಥವಾ 5-6 ದಿನದಲ್ಲಿ ನಾವು ನೋಡ್ಬೋದು, ನಮ್ಮ ಬೆಳೆ ತುಂಬಾ ಹಚ್ಚ ಹಸಿರಾಗುತ್ತೆ. ನೀವು ಕಲರ್ ನೋಡ್ಬೋದು, ಬೆಳೆ ಎಷ್ಟು ಹಚ್ಚ ಹಸಿರಾಗಿದೆ ಅಂತೇಳಿ, ತುಂಬಾ ಹಸಿರಾಗುತ್ತೆ. ನೀವು ಯೂರಿಯಾ ಕೊಟ್ಟಷ್ಟೇ ಹಸಿರಾಗಿರುತ್ತೆ. ಮತ್ತೆ ಬೆಳವಣಿಗೆಗೆ ಸಹಕಾರಿ ಆಗುತ್ತೆ. ಯಾವಾಗ ಹಾನಿ ಇರೋದಿಲ್ಲ ಬೆಳೆನಲ್ಲಿ, ಬೆಳೆ ತುಂಬಾ ಜೋರಾಗಿ ಬೆಳೆಯುತ್ತೆ, ಬಲಿಷ್ಠ ಆಗುತ್ತೆ. ಮತ್ತೆ ಹಾನಿ ಮಾಡೋದಕ್ಕೆ ನಿಮ್ಗೆ ಬಿಡೋದಿಲ್ಲ. ಇದು ನಾವು ಒಂದು ಬಾರಿ ನಾವು 20-25 ದಿನದಲ್ಲಿ ಸ್ಪ್ರೇ ತಗೊಂಡ್ರೆ ಸಾಕು, ನಮ್ಗೆ ಸೈನಿಕ ಹುಳ ಬಾಧೆನ ಬರ್ದಂಗೆ ತಡೆಯುತ್ತೆ. ಅರ್ಥ ಆಯ್ತಾ? ಈಗ ನಾವು ಒಳಗಡೆ ಹೋಗಿ ನೋಡೋಣ. ನಿಮ್ಗೆ ಎಲ್ಲೆಲ್ಲಿ ತಿಂದಿರುತ್ತಲ್ಲ ಆ ಜಾಗದಲ್ಲಿ ಹುಳಗಳು ಇದ್ವು, ಅಲ್ಲಿ ಸತ್ತಿರೋ ನಿಮ್ಗೆ ಸತ್ತಿರ್ತಕ್ಕಂಥ ಹುಳ ಅಲ್ಲೇ ಇದೆ, ಅದನ್ನ ನೀವು ಗಮನಿಸ್ಬೋದು. ಮತ್ತೆ ಹೊಸ ಎಲೆಗಳು ಏನ್ ಬರ್ತಿದೆಯಲ್ಲ ಅದು ತುಂಬಾ ಚೆನ್ನಾಗಿ ಅಗಲವಾಗಿದೆ, ಸ್ಮೂತ್ ಆಗಿದೆ, ಸ್ವಲ್ಪ ಕಲರ್ ತುಂಬಾ ಹಚ್ಚ ಹಸಿರಾಗಿರ್ತಕ್ಕಂಥ ಎಲೆಗಳನ್ನ ನೀವು ನೋಡ್ಬೋದು, ಹೊಸ ಎಲೆಗಳನ್ನ. ಇದೇನಾದ್ರು ಸ್ವಲ್ಪ ನಾವು ಮುಂಚಿತವಾಗಿ ಬಳಸಿದ್ರೆ ಏನಾಗುತ್ತೆ, ಯಾವುದೇ ಹಾನಿ ಇಲ್ದಂಗೆ ಬರುತ್ತೆ. ಇವ್ರು ಸ್ವಲ್ಪ ಡಿಲೇ ಮಾಡಿದರೆ ಅದಕ್ಕೆ ತಿಂದಿರೋ ಕುರುಹುಗಳು ಕಾಣುತ್ತವೆ. ಮತ್ತೆ ಹೊಸ ತಿಂದಿರೋ ಎಲೆಗಳು ಯಾವ ಸಿಗಲ್ಲ ನಿಮ್ಗೆ, ಹಳೆ ತಿಂದಿರೋ ಸಿಗುತ್ತೆ ಅಷ್ಟೇ. ಸೊ ನಾವೀಗ ಏನ್ ಮಾಡೋಣ, ಒಳಗಡೆ ಹೋಗೋಣ. ಕೆಲವರು ಇಲ್ಲೇ ಸಾಲ್ನಲ್ಲಿ ಎಲ್ಲರೂ ಒಳಗಡೆ ಬಂದ್ರೆ ಸ್ವಲ್ಪ ತೊಂದರೆ ಆಗ್ಬೋದು. ಕೆಲವರು ಸೈಡಲ್ಲೇ ನೋಡಿ, ಒಂದಷ್ಟು ಜನ ಒಳಗಡೆ ಬನ್ನಿ, ಅಲ್ಲಿ ತಿಂದಿರ್ತಕ್ಕಂಥದ್ದು ಹುಳ ಸತ್ತಿರ್ತಕ್ಕಂಥದ್ದನ್ನ ನೀವು ನೋಡ್ಬೋದು. ನಾವೀಗ ಜಸ್ಟ್ ಅಲ್ಲಿಗೆ ಹೋಗಿ ಒಂದ್ಸಲಿ ಪರೀಕ್ಷೆ ಮಾಡೋಣ. ಅಲ್ಲಿ ಹೋಗೋಣ, ಅಲ್ಲಿ ಮಾತಾಡೋಣ.
ಬನ್ನಿ ಸಾಹೇಬ್ರೆ, ಎಲ್ಲ ಬನ್ನಿ ಎಲ್ಲ. ಒಳಗಿದ್ದಾರೆ ಮತ್ತೆ ಹೊರ ಬರ್ತೈತಿ, ಮತ್ತೆ ಇನ್ನೊಂದು ಮತ್ತೆ.
ಕೆಲವರು ಇಲ್ಲ ನಿಂತ್ಕೊಳ್ಳಿ, ಕೆಲವರು ಒಳಗಡೆ ಬನ್ನಿ, ಬನ್ನಿ ಕೆಲವರು ಎಲ್ಲ ಬರ್ಬೇಕು. ಒಂದ್ ಫೋಟೋ ತಗೊಳ್ಳೋಣ.
ಹ್ಮ್.
ನಮ್ಮ ರೈತರು ಈ ಜಮೀನಿನ ಮಾಲೀಕರಾದಂತ ನಮ್ಮ ರೈತ ರವಿ ಅವರು ಇದಾರೆ ಇಲ್ಲಿ. ಸೊ ಅವ್ರ ಅಭಿಪ್ರಾಯನೂ ಇಲ್ಲಿ ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ರೈತರು ಮಾತಾಡಿದ್ರೆ ಅದು 100 ಪಟ್ಟು ಮಾತಾಡ್ದಂಗೆ ನಾವು ಮಾತಾಡೋದಕ್ಕಿಂತ. ಸೊ ನಾವಿಲ್ಲಿ ಪ್ರತ್ಯಕ್ಷತೆ ಕೊಟ್ಟಿದ್ವಿ. ಮತ್ತೆ ಇಡೀ 5 ಎಕರೆಗೆ ಅವ್ರು ಈ ಒಂದು ಪ್ರಾಡಕ್ಟ್ ನ ಬಳಸಿದ್ದಾರೆ. ಮತ್ತೆ ನೀವು ನೋಡ್ಬೋದು, ಬಳಸಾದ್ಮೇಲೆ ನಮ್ಮ ಹೊಸ ಎಲೆ ಏನ್ ಬಂದಿದೆ, ತುಂಬಾ ಹಚ್ಚ ಹಸಿರಾಗಿದೆ, ತುಂಬಾ ಅಗಲವಾಗಿದೆ. ನೀವು ಗಮನಿಸಿ, ಇಲ್ಲಿ ಎಲೆ ತುಂಬಾ ಅಗಲವಾಗಿದೆ, ಹಸಿರಾಗಿ ಬಂದಿದೆ, ಯಾವುದೇ ಹಾನಿ ಮಟ್ಟ ಇಲ್ಲ ಇಲ್ಲಿ. ಮತ್ತೆ ನೀವೆಲ್ಲರ ಗಮನಿಸಿರ್ಬೋದು, ಇದ್ ನೋಡಿ, ಸಣ್ಣ ಹುಳ, ಮರಿ ಹುಳ ಕೂಡ ಬಿಟ್ಟಿಲ್ಲ. ಇದು ಹೊಡೆದ ನಿಮ್ಗೆ 24 ಗಂಟೆ ಒಳಗಡೆ ಇದು ರಿಸಲ್ಟ್ ತೋರಿಸುತ್ತೆ. ನೀವು ಇವತ್ತು ಸ್ಪ್ರೇ ಮಾಡಿದ್ರೆ ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ನಿಮ್ಗೆ ರಿಸಲ್ಟ್ ಇರುತ್ತೆ. ತತ್ತಿ ಮತ್ತೆ ಹುಳ ಯಾವುದೇ ಹಂತದಲ್ಲಿದ್ರು ಸಾಯುತ್ತೆ. ಅರ್ಥ ಆಯ್ತಾ?
ಹೊರ ಬಂದು ಸತ್ತೋಗ.
ಹೊರ ಬಂದ್ ಸತ್ತೋಗುತ್ತೆ. ಮತ್ತೆ ಇದ್ರ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ನೀವು ಎಲೆ ಎಲ್ಲಾ ಭಾಗಕ್ಕೂ ತಲುಪ್ಸಕ್ಕಾಗಲ್ಲ ಅಲ್ವಾ? ನೀವು ಮೇಲ್ ಮೇಲ್ ತಲುಪಿಸ್ಬೋದು, ಎಲೆ ಮೇಲ್ ಭಾಗಕ್ಕೂ ಮಾತ್ರ ನೀವು ಸ್ಪ್ರೇ ಮಾಡ್ಬೋದು. ಆದ್ರೆ ಇದು ಇನ್ನೊಂದು ವಿಶೇಷ ಗುಣ ಏನಂದ್ರೆ, ಎಲೆ ಮೇಲ್ ಭಾಗ ಬಿದ್ದಂತ ಕೀಟನಾಶಕ ಎಲೆ ತಳಭಾಗಕ್ಕೆ ತಲುಪುತ್ತೆ. ಅದರಿಂದಾಗಿ ನಿಮ್ಗೆ ನೀವು ನೋಡ್ಬೋದು, ಎಲೆ ತಳಭಾಗದಲ್ಲೂ ಕೂಡ ಅದು ಸತ್ತಿದೆ. ಎಲೆ ತಳಭಾಗದಲ್ಲೂ ಇದ್ರೂ ಕೂಡ ಅದು ಸಾಯುತ್ತೆ. ಯಾಕಂದ್ರೆ ಪತ್ರಹರಿತ ಮುಖಾಂತರ ಏನಾಗುತ್ತೆ, ಅದನ್ನ ನಾವು ಪತ್ರಛೇದನ ಗುಣ ಅಂತ ಕರಿತೀವಿ. ಎಲೆ ಮೇಲ್ ಬಿದ್ದಿದ್ದು ವಿಷ ಎಲೆ ತಳಭಾಗಕ್ಕೆ ತಲುಪುತ್ತೆ. ಸೊ ಈ ಒಂದು ಗುಣ ನಾವು ಪತ್ರಛೇದನ ಗುಣ ಅಂತ ಕರಿತೀವಿ. ಸೊ ಅದರಿಂದಾಗಿ ಹುಳ ಮೇಲಿರ್ಲಿ ಕೆಳಗಿರ್ಲಿ ಸತ್ತೋಗುತ್ತೆ. ಮತ್ತೆ ತತ್ತಿ ಯಾವ ರೀತಿ ಸಾಯುತ್ತೆ ಅಂದ್ರೆ, ತತ್ತಿ ಯೂಸಲಿ ಹಳದಿ ಕಲರ್ ಇರುತ್ತೆ, ಗುಂಪು ಗುಂಪಾಗಿರುತ್ತೆ. ಸೊ ಒಡೆದಾದ್ಮೇಲೆ ಏನಾಗುತ್ತೆ, ತತ್ತಿ ಕಣ್ ಬಂದಕ್ ತಿರ್ಕೊಳ್ಳುತ್ತೆ. ಆ ತತ್ತಿಯಿಂದ ಹುಳ ಆಚೆ ಬರೋದಿಲ್ಲ. ಅಥವಾ ಅಕಸ್ಮಾತ್ ಏನಾದ್ರು ತತ್ತಿಯಿಂದ ಅಲ್ಲೇ ಒಡೆದು ಅಲ್ಲೇ ಸುತ್ತಮುತ್ತ ಇದ್ರೆ ಸೊ ಅದು ಅವತ್ತೇ ಸತ್ತೋಗುತ್ತೆ, ಒಡೆಯೋ ಹಂತದಲ್ಲಿದ್ರು ಕೂಡ. ಸೊ ಇದನ್ನ ದಯವಿಟ್ಟು ಎಲ್ಲಾರು ಬಳಸ್ಬೇಕಾಗಂತ ಕೇಳ್ಕೊತೀನಿ. ಮತ್ತೆ ಇದ್ರ ಬಗ್ಗೆ ರವಿ ಅವ್ರು ಕೂಡ ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊತೀನಿ. ನಿಮ್ ಊರ ಹೆಸರು ಮತ್ತೆ ನಿಮ್ ಹೆಸರು ಹೇಳ್ಬಿಟ್ಟು ಇದ್ರ ಬಗ್ಗೆ ಒಂದು ಅಭಿಪ್ರಾಯ ಕೊಡಿ.
ನಮ್ದು ನದಿನೀರಿ ಗ್ರಾಮ, ಸವಣೂರು ತಾಲೂಕು, ಹಾವೇರಿ ಜಿಲ್ಲಾ. ನಾವು ಇದನ್ನ ಹೋದ್ರ ಸುಟ್ಟು ಕೋರ್ಕೋ ಭಾಳ ಉಪಯೋಗಿಸೀವಿ. ಇದು ಭಾಳ ನಮಗೆ ರಿಸಲ್ಟ್ ಐತಿ. ಇದನ್ನ ಒಂದು ದಿನ ಒಂದು ತಾಸಿಗೆ ಹೊಳ್ಳಿ ರಿಟರ್ನ್ ಹುಳ ಆಗ ಹೊಳ್ಳಿ ಹೊಳ್ಳಿ ಸಾಧ್ಯತೆ. ಇದು ಭಾಳ ನಮಗೆ ರಿಸಲ್ಟ್ ಬಂದೈತ್ರಿ. ಇದು ಎಣ್ಣೆ
ಎಲ್ಲರೂ ಉಪಯೋಗ
ಎಲ್ಲರಿಗೂ ಉಪಯೋಗ.
ಸೊ ಈ ನದಿ ನೀರಲಗಿ ಗ್ರಾಮದವ್ರಿಗೆ ಏನ್ ಹೇಳೋದಪ್ಪ ಅಂದ್ರೆ, ಕೋರ್ಕೋ ಬಳಸಿ, ಸರಿಯಾದ ಸಮಯದಲ್ಲಿ ಬಳಸಿ ಕೋರ್ಕೋನ. ಮತ್ತೆ ನಿಮ್ಮ ಮೈಜ್ ಏನಿದೆ ಮೆಕ್ಕೆಜೋಳದ ಬೆಳೆಯನ್ನ ಸೈನಿಕ ಹುಳು ಕೀಟ ಬಾಧೆಯಿಂದ ರಕ್ಷಣೆ ಮಾಡಿ ಅಂತ ಕೇಳ್ಕೊಂತೀನಿ. ಸೊ ಬಳಸೋ ಸಮಯ ಮತ್ತೊಮ್ಮೆ ಹೇಳ್ತಿದ್ದೀನಿ, ಬೀಜ ನಾಟಿ ಮಾಡಿದ 25 ದಿನದಲ್ಲಿ, ಅಂದ್ರೆ ಮೊಳಕೆ ಹೊಡೆದಾದ್ಮೇಲೆ 25 ದಿನದಲ್ಲಿ ಬಳಸಿ. ನಿಮಗೆ ಆ ಸಮಯದಲ್ಲಿ ಬಳಸೋದ್ರಿಂದ ಯಾವುದೇ ಹಾನಿ ಮಟ್ಟ ಇರೋದಿಲ್ಲ. ಕೆಲವು ಕಡೆ ತಿಂದಿರೋದು ಗಮನಿಸ್ಬೋದು, ಅದನ್ನು ಕೂಡ ನಿಮ್ಗೆ ಸಿಗೋದಿಲ್ಲ. ಯಾವುದೇ ಹಾನಿ ಇಲ್ದಂಗೆ ಬರುತ್ತೆ ನಿಮ್ಗೆ ಜೋಳ.
25 ದಿನದೊಳಗೆ ಹೊಡೆದ್ರಿ?
25 ದಿನ ಒಳಗಡೆ ಮಾಡಿ.
ಅದ್ರೊಳಗೆ
20 ದಿನ.
ಯಾಕಂದ್ರೆ ಅಲ್ಲಿ ತತ್ತಿ ಇರುತ್ತೆ, ಹುಳ ಇರುತ್ತೆ, ಎರಡು ಇರ್ತವೆ. ತತ್ತಿನೂ ಹೋಗುತ್ತೆ, ಹುಳ ಇದ್ರೆ ಹುಳ ಹೋಗ್ಬಿಡುತ್ತೆ. ಅಂದ್ರೆ ಆ ತಲೆಮಾರು ಹೋಗ್ಬಿಟ್ರೆ ಏನಾಗುತ್ತೆ, ಹೊಸದಾಗಿ ಮತ್ತೆ
ನಾಟಿ ಎದ್ದು ಇಷ್ಟ್ ಎತ್ತರ.
ದಿವ್ಸಕ್ಕೆ ನಾವು ಮಾಡ್ಯಾರ
ಯಾವಾಗ ಹೊಡೆದ್ರ ನಡೀತೈತಿ.
ನಿಮಗೆ ಒಂದು 8 ದಿನ ಬೇಕು ಮೊಳಕೆ ಬರಕ್ಕೆ ಇಷ್ಟು ಉದ್ದಕ್ಕೆ.
ಬರುವ ಬರುವ.
ಮತ್ತೆ ಒಂದ್ 10 ದಿನ 15 ದಿನ ಅಂದ್ರೆ ಒಂದ್ ಇಷ್ಟು ಉದ್ದ ಇರುತ್ತಲ್ವಾ,
15 ದಿನ ಬೇಕ್ರಿ.
ಗಾಂಜಾಳ ಹತ್ರ ಆಗ್ಬಿಡುತ್ತೆ.
ಇಷ್ಟ ಎತ್ತರ ಇರುತ್ತಲ್ವಾ? ಸೊ ನೀವು ಈ ಸಮಯದಲ್ಲಿ ಮಾಡಿದಾಗ ಏನಾಗುತ್ತೆ, ತತ್ತಿ ಇರುತ್ತಲ್ಲಿ, ಮತ್ತೆ ಸಣ್ಣ ಸಣ್ಣ ಹುಳ ಇರುತ್ತೆ. ಸೊ ನೀವೇನ್ ಮಾಡ್ಬೋದು, ಆ ತಲೆಮಾರನ್ನ ನೀವು ನಿರ್ಮೂಲನೆ ಮಾಡ್ಬೋದು, ನಿರ್ವಹಣೆ ಮಾಡ್ಬೋದು. ಸೊ ಅವಾಗ ಏನಾಗುತ್ತೆ, ಈ ಇಷ್ಟು ಎತ್ತರ ಇರ್ತಕ್ಕಂತ ಬೆಳೆ ನೀವು ಸ್ಪ್ರೇ ಮಾಡಿದ ತಕ್ಷಣ ಇನ್ ಒಂದು ವಾರದಲ್ಲಿ ನಿಮ್ಗೆ ಸಡನ್ ಆಗಿ ಇಷ್ಟು ಎತ್ತರಕ್ಕೆ ಬಂದ್ಬಿಡುತ್ತೆ.
ಈಗ ಅದು ಬರೀ ಮೊದ್ಲ ಉಪಯೋಗ ಮಾಡಿದ್ರೆ ಚಲೋನ ಅಂತಾರ ಅವ್ರು.
ನೀವು ಮುಂಚಿತವಾಗಿ ಮಾಡಿದ್ರೆ ತುಂಬಾ ಯಾಕಂದ್ರೆ ಸ್ವಲ್ಪ ಟಾನಿಕ್ ಎಫೆಕ್ಟ್ ಇರೋದ್ರಿಂದ ಬೇಗ ಬೆಳವಣಿಗೆ ಬರುತ್ತೆ, ನಿಮ್ಗೆ ರಕ್ಷಣೆ ಜಾಸ್ತಿ ದಿನ ಒದಗಿಸುತ್ತೆ, ಸುಮಾರು ಮುಂದಿನ 20 ದಿನಗಳ ತನಕ. ಆಮೇಲೆ ನಿಮ್ಗೆ ಕೀಟ ಮತ್ತೆ ಬಾಧೆ ಉಂಟು ಮಾಡೋಕೆ ಆಗೋದಿಲ್ಲ. ಸೊ ದಯವಿಟ್ಟು ಎಲ್ಲರೂ ಬಳಸಿ ಇದನ್ನ. ಒಂದು ಗ್ರೂಪ್ ಫೋಟೋ ತಗೋಣ. ನೀವು ಆ ಕಡೆಯಿಂದ ವಿಡಿಯೋ ಮಾಡಿ ಅದನ್ನ. ನೀವು ಹಿಂಗಿಂಗ್ ನಿಂತ್ಕೊಂಡ್ಬಿಡಿ ಎಲ್ಲಾರು.
ಇದು ಉಳಿದ ಪೀಕಿಗೆ ನಡಿತೈತ್ರಿ, ಬಾಕಿ ಪೀಕಿಗೆ.
ಹಾ, ಹೇಳ್ತೀನಿ.
ಏನ್ ಸರಿ ಬಮ್ಮ, ಇಲ್ಲಿ ಬಾ.
ಬರ್ರಿ ಅದರ.
ನೀವು ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ.
ಬರ್ರ. ಇದೇ ಬಾಬಾಜಿ.
ಬಾರ ಮಾಮ ಚಕ ನಾ ಬಗ್ಗೆ.
ಸೊ ಎಲ್ಲಾರು ಒಂದ್ಸಲಿ ಕೋರ್ಕೊ ಅಂತ ಹೇಳೋಣ.
ಬರ್ರಿ ಪೈತ ಬರ್ರಿ, ಫೋಟೋ ತಗೊಳ್ಳೋಣ ಗಾಳೆ ಫೋಟೋ ತಗೋಬೇಕು ಬರ್ರಿ ಅಪ್ಪ ನಾ ತಗ.
ಸೊ ಇದನ್ನ ನಿಮ್ ಎಲ್ಲಾರು ನಿಮ್ ಸ್ನೇಹಿತರಿಗೂ ಹೇಳಿ, ಎಲ್ಲಾರು ದಯವಿಟ್ಟು ಕೋರ್ಕೊ ಬಳಸಿ,
ಒಳಗ್ ಬಾ, ಬರ್ರಿ. ಒಳಗ್ ಹೋಗು, ಒಳಗ್ ಹೋಗ್ಬೇಕು.
ಹಂಗ ಬಗ್ಗೆ ಬರೋದು
ಒಳ್ಳೆ ಬೆಳೆ ತಗೊಳ್ಳಿ ಅಂತ ಎಲ್ಲಾರ್ಗು ವಿನಂತಿ ಮಾಡ್ತೀನಿ.
ಈ ಸಲ ಬಾ, ಈ ಸಲ.
ಸೊ ಎಲ್ಲಾರು ಒಂದ್ಸಲಿ ಕೋರ್ಕೊ ಅಂತ ಹೇಳೋಣ.
ಬಾ ಪಣ ತಗ.
ಮತ್ತೆ ನಿಮ್ಮ ಪಾಂಪ್ಲೆಟ್ ತೋರಿಸಿ ಅವ್ರಿಗೆ ಕೋರ್ಕೊ ಅಂತ ಹೇಳಿ.
ಬರ್ತ.
ನಾ ಹೇಳ್ತೀನಿ ಅವಾಗ ಹೇಳಿ ಕೋರ್ಕೊ ಅಂತ. ಎಷ್ಟು ಗ್ರಾಮ್ ಬಳಸ್ಬೇಕು ಒಂದ್ ಎಕರೆಗೆ? 300 ಗ್ರಾಮ್. 300 ಗ್ರಾಮ್ ಒಂದ್ ಎಕರೆಗೆ ಸಾಕು. 150ರಿಂದ 200 ಲೀಟರ್ ನೀರು. ಚೆನ್ನಾಗಿ ನೀರ್ನ ಬಳಸಿ ಸಿಂಪಡಣೆ ಮಾಡಿ ಚೆನ್ನಾಗಿ.
300 ಗ್ರಾಮ್ಗ ಎಷ್ಟು ರೀ ಬೆಲೆ ಇದೆ?
ಸೊ ಬೆಲೆ ಹೇಳ್ತೀನಿ, ಫಸ್ಟ್ ಫೋಟೋ ಮುಗಿಸೋಣ. ವಿಜಯ್ ಅವರೇ ಬನ್ನಿ ಬನ್ನಿ,
ಕೇಳ್ಬೇಕ. ಹತ್ತಿ ಎಣ್ಣೆ ರೇಟ್ ಕೇಳಿಲ್ಲ ಹಂಗ ಬಿಟ್ಟು.
ಕರೆಕ್ಟ್ ಕರೆಕ್ಟ್ ಕೇಳಿದ್ದೇನ.
ಹೇಳ್ತೀವಿ. ವಿಜಯ್ ಅವರೇ ಬನ್ನಿ. ನಮ್ಮ ಕೊಲೀಗ್, ನಮ್ಮ ಟೆರಿಟರಿ ಮ್ಯಾನೇಜರ್ ಅಂತ ವಿಜಯ್ ಕುಮಾರ್ ಇದ್ದಾರೆ. ಸೊ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಅವ್ರಿಗೆ ತುಂಬಾ ಧನ್ಯವಾದ ಹೇಳ್ತೀನಿ. ಸೊ ಎಲ್ಲಾರು ಒಂದ್ ಬಾರಿ ಹೇಳಿ ಕೋರ್ಕೋ ಅಂತ ಹೇಳಿ. ಕೋರ್ಕೋ ಕೋರ್ಕೋ ಕೋರ್ಕೋ.
1 2 ತಡ್ರಿ, ಸಾಹೇಬ್ರೆ, 1 2 3 ಕಲ್ತೀನಿ, ಜೋರಾಗಿ ಹೇಳ್ಬಿಡ್ರಿ. 1 2 3.
ಸೊ ಎಲ್ಲಾರ್ಗು ನದಿ ನೀರಲ್ಲಿ ಗ್ರಾಮ ಎಲ್ಲಾರ್ಗು ನಾನು ಧನ್ಯವಾದ ತಿಳಿಸ್ತೀನಿ ಮತ್ತೊಮ್ಮೆ. ಎಲ್ಲಾರು ಈ ಪ್ರಾಡಕ್ಟ್ ನ ಬಳಸಿ ಉಪಯೋಗ ಪಡ್ಕೊಳ್ಳಿ. ಮತ್ತೆ ಇಲ್ಲಿ ಬಂದು ನಮ್ಮ ಕರೆಗೆ ಹೋಗುತ್ತೆ ಎಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತೀನಿ. ಸ್ವಲ್ಪ ಫಲಾಹಾರ ಮಾಡಿದ್ವಿ, ಎಲ್ಲರೂ ಅದನ್ನ ಸ್ವೀಕರಿಸಿ.
ಚಪ್ಪಾಳೆ ಹೊಡ್ರಿ.
ಡಿಸ್ಕಷನ್ ಇದೆಯಲ್ಲ ಅದನ್ನ ಮುಂದುವರ್ಸೋಣ, ನಾ ಇಲ್ಲೇ ಇರ್ತೀನಿ. ಸೊ ಧನ್ಯವಾದ ಎಲ್ಲರಿಗೂ.